ಯಪ್ಪ, ಇದು ವಿಡಿಯೋ ಚಾಲೂ ಐತಿ ಇಲ್ಲಿ ನೋಡ್ ಬಾ. ಹ್ಞೂ, ಅಷ್ಟು ಬಳಿ ಈ ಕಡೆ ಬಳಿ ತಪ್ಪಲ ಅದನ್ನ.
ಕೊಡು.
ಚಲೋ ಐತೆ ಇಲ್ಲಿ ನೋಡು.
ಇದು ಐತಲ್ಲ, ಹ್ಞೂ, ಚಾಲೋ ಐತಿ.
ಹ್ಞೂ, ಚಲೋ ಐತಿ ನಡಿ. ಹ್ಞೂ, ಬಳಿ ಆ ಕಡೆ ಅಷ್ಟು ಬಳಿ ಅದ್ರಾಗ. ಹಂಗೆ ಬಳಿಬೇಕವ, ಎಲ್ಲರ ಜಾಗ ನೋಡಿ ಸ್ವಚ್ಛಗಿದ್ದಲ್ಲಿ ಆಡಬೇಕು ಚಂತನ. ಎಲ್ಲಿ ಆಡಿದ್ರು ಇಲ್ಲಿ ಅಂಕರು ಹಂದಿ ಪ್ರಸಾದ ದಬ್ಬ ಅಷ್ಟು ದಬ್ಬ ಬೀಳ್ಸಿದೆ. ಹಂದಿ ಪ್ರಸಾದ ಅಂಕರ್ ಎಲ್ಲಿದ್ರು ಇದ್ದೇ ಇರ್ತೈತೆ. ಅದ ಆಡೋದ ಅಲ್ಲೇ ದೊಡ್ಡರಾಗದ. ಏ ಶ್ರೀ, ಹಾಯ್ ಮಾಡಪ್ಪಾಜಿ ನೀನು. ಪಿಲ್ಲು, ನೀವು ಯಾವ ಊರಿಗೆ ಬಂದಿರಿ ಈಗ?
ನಾಳ ತೋಡ.
ನಾಲ್ ತೋಟದಾಗ ಯಾರು ಅದಾರ?
ಚುಟ್ಟು ಅಕ್ಕ, ಮಮ್ಮಿ, ಸದವಂಟಿ, ತಮ್ಮ, ಶಾರಮ್ಮ.
ಹ್ಞೂ, ನನ್ನ ಹೆಸರು ಏನು?
ಶಾರಮ್ಮ.
ಹಾಂ?
ಶಾರಮ್ಮ.
ನನ್ನ ಹೆಸರೇನು?
ಶಾರಮ್ಮ.
ಶಾಡ್ರಮ್ಮ. ನೀ ಹೇಳವ, ನನ್ನ ಹೆಸರೇನು?
ಶಾರಮ್ಮ.
ಹ್ಞೂ. ಶ್ರೀ, ಏ ಬೂಬು, ಏ ಶ್ರೀ.
ನಾವು ಕರತ್ನಾಗ ಶಾರಮ್ಮ ಕರ್ತೀವಿ, ಆದ್ರೆ ನಿಂದು ಶಾರದಾ ಐತಿ.
ಹ್ಞೂ. ಏ ಶ್ರೀ, ನನ್ನ ಹೆಸರು ಏನಪ್ಪ? ಏನು? ಅಮ್ಮ, ಅಣ್ಣ, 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 ಅಣ್ಣ. ಬೀಳ್ತಿಲ್ಲ ಏನೇ ಅಲ್ಲಿ ಕೈಗೆ ಮುಳ್ಳು ಚುಚ್ಚಿದಂಗೆ ಸುಸ್ತಾವು. ಸ್ವಚ್ಛಾಗಿ ಬೆಳೆದಿಲ್ಲವೇ ನೀನು?
ಹಾ, ಬಳದೀನಿ ನೋಡ್.
ಹ್ಞೂ, ಇಲ್ಲೇ ಕರ್ಕೊಂಡು ಆಡ್ಬೇಕು ನೋಡು ಅವ್ರನ್ನ.
ಹ್ಞೂ.
ಅದನ್ನ ಅದು ಇದನ್ನ ಈ ಕಡೆ ಹಿಂಗೆ ಉಳ್ಸದನ್ನ ಕಾಲ್ ಮ್ಯಾಗ ಹಾಕೊಂಡನ ಮತ್ತೆ.
ಇಲ್ಲಿ ಕಡ್ಡಿ ಬಾರ್ಗಿ ಕೊಡ್ರಿ.
ಅಯ್ಯೋ ಯವ್ವ ಯವ್ವ ಯವ್ವ, ಬೀಳ್ತತ್ ನೋಡಿದು ಗಂಡು.
ಇಲ್ಲಿ ಕಡ್ಡಿ ಬಾರ್ಗಿ ಕೊಡಿ ಇಲ್ಲಿ.
ಯಾಕ, ಏನು ಮಾಡ್ತಿ?
ಇದಾ?
ಅದನ್ನ ತಳ್ಯಾಕ ಉಳಿಸ್ಬಿಡು ಈಗ.
ಏಯ್ ದಿದಿ, ಮೀ ಮೀ.
ಏ ಮೀ ಏ, ಇನ್ನಷ್ಟು ತಳ್ಯಾಕ ಉಳಿಸವಿ. ಕಾಲ್ ಮ್ಯಾಗ ಹಾಕೊಂಡಿರಂತ ನಾ ಅಂತೀನಿ, ದೀದಿ ಅಂತ. ನೋಡ್ರಿ, ಇವು ಪುಡಿಗಟ್ಟಿಗೆ ನಮ್ಮ ಅದಾವ ಇಲ್ಲೇ. ಇವು ಶರಣವನ ಕಟ್ಟಿಗೆ.
ನಾನು ನಾನು
ಹಾಂ, ಕೈ ಬಿಟ್ಟು ಬಿಡವೆ ಅಲ್ಲಿ ನಿಂತು. ಹಿಂದಕ್ಕೆ ಸರಿ, ನೀ ಕೈ ಬಿಡು, ಕೈ ಬಿಡು ಅಲ್ಲೇ ಅಂತ ಹೇಳಕತ್ತೀನಿ.
ಅಲ್ಲಿ ಕಟ್ಲ.
ಹ್ಞೂ, ಬಿಡು. ನಡ್ರಿ, ಆಡ್ರಿ ಈಗ. ಏಯ್, ಅಲ್ಲಿಂದ್ರ ಅಕ್ಕನ ತಲ್ಲಿಂದ್ರ ನೀವು ಹೇಳ್ರಿ, ನಮ್ಮ ಶಾರಮ್ಮರ ಊರಿಗೆ ಬಂದೀವ್ರಿ, ನಿಮ್ಗೆ ಎಂಜಾಯ್ ಆಗುತ್ತಾ ಇಲ್ಲ, ಏನಾಗತ್ತ ಅನ್ನೋದು ಮಾತಾಡ್ರಿ ಚಂದಾಗಿಬ್ರು.
ನಮಗ್ ನಮ್ಮ ಊರಿಗೆ ಬಂದ್ ಖುಷಿ ಆಗ.
ಜೋಡಿ ಮ್ಯಾಲ ನಿಂದ್ರಿ, ಜೋಡಿ ಮ್ಯಾಲ ನಿಂದ್ರಿ. ತಡಿ ಹೇಳಕಂತ್ರಿ. ಹ್ಞೂ, ಹೇಳ್ರಿ.
ನಮ್ಮ ಊರಿಗೆ ಬಂದ್ ನಮಗ್ ಖುಷಿ ಆಗತ್ರಿ.
ನಿಮ್ಮೂರ ನಮ್ಮೂರಿದು?
ನಮ್ದು.
ಕರೆಕ್ಟ್ ಹೇಳ್ರಿ. ಶಾರಮ್ಮರ ಊರಿಗೆ ಬಂದ್ರ ನಿಮ್ಗೆ ಟೈಮ್ ಪಾಸ್ ಆಗುತ್ತಾ ಆಗೋದಿಲ್ಲ, ಎಂಜಾಯ್ ಆಗುತ್ತಾ ಆಗೋದಿಲ್ಲ?
ಆಗ್ತೈತಿ, ಟೈಮ್ ಪಾಸ್ ಆಗುತ್ತ, ಎಂಜಾಯ್ ಆಗುತ್ತ.
ಹ್ಞೂ, ಏನೇನು ಕೆಲಸ ಮಾಡಿರಿ ಹೇಳಿ ಇವತ್ತು ಮುಂಜಾನೆ?
ಮುಂಜಾನೆ ನಾನು ಶ್ರೀನ್ ಕರ್ಕೊಂಡು ಆಟ ಆಡಕ್ ಹೋಗಿನಿ.
ಕರೆಕ್ಟ್.
ಮತ್ತ ಮಮ್ಮಿ, ಚುಟ್ಟು ಅಕ್ಕ ಒಗ್ಯಾನ ನೀರ್ ತುಂಬಾತಿದ್ರು.
ಹ್ಞೂ, ಕರೆಕ್ಟ್.
ಆಮೇಲೆ ನೀನು, ಸರ್ವಂಟಿ ಎಲ್ಲ ಹೋಗಿದ್ರಿ.
ಹಾಂ, ಎಲ್ಲೇ ಅಲ್ಲ, ತಾಳಿಕೊಟ್ಟಿ ದವಾಖಾನಿಗೆ.
ತಾಲಿಕೋಟಿ ದವಾಖಾನಿ ಹೋಗಿದ್ರಿ.
ಯಾರನ್ನ ಕರ್ಕೊಂಡು ಹೋಗಿದ್ವಿ?
ಸರ್ವಂಟಿ, ಏ ಪಾಪು.
ಪಾಪುಗ. ಹಾಂ, ಕರೆಕ್ಟು. ಶ್ರೀ, ಶ್ರೀ, ನೀನು ಹೇಳಪ್ಪ. ಏ ಏ ಶ್ರೀ, ಏ ಬೌ ಬೌ. ಏ ಶ್ರೀ, ಈ ಕಡೆ ನೋಡ್ತಿಲ್ಲ, ನೋಡ್ತಿಲ್ಲ ಈ ಕಡೆ. ನಾ ಹೆಂಗೆ ಒದರ್ತಪ್ಪ? ಹೆಂಗ ಹೆಂಗ?
Wow wow wow.
ಬೆಕ್ಕ ಹೆಂಗ ಒದರ್ತ? ಬೆಕ್ಕು ಬೆಕ್ಕು ಬೆಕ್ಕು.
ಬೆಕ್ಕು. ಐ.
ಹೆಂಗ? ಬೆಕ್ಕ ಕರೆಕ್ಟು. ಓರಿ. ಹ್ಞೂ, ಇವು ಮೊಮ್ಮಕ್ಕಳು ಬೆಕ್ಕ ಹೆಂಗೆ ಒದರ್ತ, ನಾಯಿ ಹೆಂಗೆ ಒದರ್ತ ಅಂತ ತೋರ್ಸಕತ್ತಾರ್ರಿ ಇವರು. ಅದಕ್ಕೆ ಹೆಂಗೆ ಒದರ್ತಪ್ಪಿ ಬೆಕ್ಕ, ನಾಯಿ? ಕರೆಕ್ಟ್ ತೋರಿಸ್ಬೇಕು. ಹೆಂಗೆ ಒದರ್ತ? ಕಾಯಿಗಿ, ಕೋಗಿಲ, ಕೋಗಿಲ ಹೆಂಗೆ ಒದರ್ತಾವ? ಯವ್ವಾ ಯವ್ವಾ ಹೆಂಗನ್ನತ್ತೇಳು, ಹೆಂಗನ್ನತ್ತ?
ಯವ್ವಾ ಯವ್ವಾ.
ಹ್ಞೂ, ಅಲ್ಲಿ ನಿಮ್ಮ ಗಿಡದಾಗ, ನೀರ್ಲ ಗಿಡದಾಗ ಭಾಳ ಒದರ್ತಾವಿಲ್ಲ, ಯವ್ವ ಯವ್ವ ಅಂತ ಒದರ್ತಾವಿಲ್ಲ, ಅದು ಕೋಗಿಲ. ಕೌ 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 ಮಾಡೋದು ಕಾಯಿಗಿ, ಹೌದಿಲ್ಲ? ಹ್ಞೂ, ಓಪ. ಹ್ಞೂ, ನೀ ಹೆಂಗೆ ಓದತ್ತಿ ಹೇಳಪ್ಪ ಶ್ರೀ. ನೋಡ್ರಿ, ಇವೆಲ್ಲ ಇಂತಿಂಥವು ಕೊಡ್ಡದವು, ಒಡೆಯರಿಲ್ಲ. ಒಡೆಯರಿಲ್ಲದಕ್ಕೆ ಭಾಳ ಹೈರಾಣ ಐತಿ. ಈಗ ಅಲ್ಲೆಲ್ಲ ಹಳೆ ಮನೆ ತುಂಡು ಅದಾವ್ರಿ, ನಾಲ್ಕೈದು ಗಟ್ಲೆ ತುಂಡು. ಕಟ್ಗೆ ಒಡ್ಯಾರಿಲ್ಲ ಅಂತ ಇಂಥವು ಪುಡಿಗಟ್ಗೆ ತಂದು ಹಾಕಿನ್ರಿ. ಹಸು ಇಸು ನಮ್ಮ ಮುತ್ತೆ ಹೊಡೆದಾನ ಅಂಥವು ಇಂಥವು ಅದಾವು. ಏ, ಕಟ್ಗೆ ಹೊಡ್ಯಾಕೆ ಬರ್ತಾನೆ ನಿನ್ಗೆ? ಕೊಡ್ಲಿ ಕೊಡ್ತೀನಿ, ಇದೊಂದು ಕಟ್ಗೆ ಸೀಳ್ಬಿಡ ಅಯಪ್ಪ. ಸೀಳ್ತಿ? ಇದು ದಮ್ ಅಂದೈತಲ್ಲ, ಅದು ಸೀಳ್ತ್ಯಾ? ಹ್ಞೂ, ಸೀಳ್ತ್ಯಾ ಕಟ್ಗೆ? ಸಣ್ಣ ಕೊಡ್ಲಿ ಕೊಡ್ಲೆ, ದೊಡ್ಡ ಕೊಡ್ಲಿ ಕೊಡ್ಲೆ?
ಸಣ್ಣ.
ಸಣ್ಣ ಕೊಡ್ಲಿ ಸೀಳಕ್ಕೆ ಬರ್ತಾ? ಒಳಸರ ಒಳಸ ಕೊಡ್ಡನ, ಕೊಡ್ಡ ಒಳಸ ಕಡೆ.
ಹೆಂಗ್ ಒಳಸ್ಬೇಕು?
ಅಯ್ಯ, ಒಳಸ್ತಾನ ಗಣಮಗ ಅಲ್ಲ ನಾವ, ಕೊಡ್ಡ ಅಳ್ಸಕ್ ಬರಲ್ಲ. ಒಳಸ. ಹತ್ತು ಹತ್ತು. ಹಾಂ ಹಾಂ, ಯಾಕಡ್ರ ಒತ್ತಟ್ಟಿ ಎತ್ತು.
ಎತ್ತಾಕ ಬರವಲ್ತ. ಯಾಕಡೆ?
ಒಡೆದಾರ ಹೊಡಿತೀಯಲ್ಲ.
ಯಾಕಡೆ ಒಳಸ್ಲಿ? ಮುಳ್ಳದವು.
ಮುಳ್ಳದವ, ಈ ಕಡೆ ಬಾ.
I.
ನೋಡ್ರಿ, ಕೋತೇಟು ಮಾತೇಟು ಹೊಡಿತಿ ಏನಂದ್ರ ಹೊಡಿತೀನಿ ಅಂತಾನ. ಆ
ಬುಟ.
ಸಣ್ಣ ಕೊಡ್ಲಿಲೇ ಹೊಡಿತೀನಿ ಅಂತ ನೋಡ್ರಿ ಪಿಲ್ಲೆ. ಏ ಬಾಡ್ ಬಾ ಅಪ್ಪಿ ಕಡೆ. ಪ್ಯಾಂಟ್ ಮ್ಯಾಕ್ ಎಸ್ಕೋ ಮೊದಲಿಂದು ಸೊಂಟದಂದು. ಶ್ರೀ, ನಾಯಿ ಹೆಂಗೆ ಹೋದ್ರತಪ್ಪ? ಹೆಂಗ?
ಮಂಕಿ ಹೆಂಗೆ ಒದರ್ತಾ? ಮಂಕಿ, ಮಂಕಿ ಹೆಂಗೆ ಒದರ್ತಾ? ಮಂಕಿ ಹೆಂಗೆ ಒದರ್ತ ಹೇಳು. ಮಂಕಿ.
ಮಂಕಿ.
ಔ ಔ ಔ ಔ ಔ. ಟಾಟಾ ಮಾಡಿಬಿಡಪ್ಪ ಶ್ರೀ. ಏ, ಟಾಟಾ ಮಾಡ.
ನಮಸ್ಕಾರ ಮಾಡ್ತಾನ.
ನಮಸ್ಕಾರ ಮಾಡಪ್ಪಾಜಿ. ನಮಸ್ತೆ ರೀ. ನಮಸ್ತೆ ರೀ.
ನಮಸ್ಕಾರ ಕರ. ನಮಸ್ತೆ ರೀ.
ಎಲ್ಲಿ ಮಾಡಿದಿ ನಮಸ್ತೆ?
ನಮಸ್ತೆ ರೀ.
ನಮಸ್ತೆ ರೀ.
ಆ ಈಗ ಕೊಡ್ಲಿ.
ಹೋ, ಹಿಡಿಬೇಕು, ಕೊಡ್ಲಿ ಬ್ಯಾಡ, ಹಿಡಿ, ಹಂಗ ಅಂದೀನಿ. ಹಿಡಿ, ನಾನು ಆ ಕಡೆ ಹೊಕ್ಕಿನಿ, ಬಳ್ಳೊಳ್ಳ್ಯಾರ ಮನೆ ಕಡೆ ಹೋಗಿ ಬರ್ತೀನಿ. ನಾನು ಹಿಡಿ, ನನಗೆ ಹಿಡಿಯಲ್ಲ.
ಇವನಿಗೆ.
ಏನು ಅವ್ರವ್ ಮನಗಿಸ್ತಾಳ, ಕರ್ಕೊಂಡು ಮನೆಗೆ ಹೋರಿ.
ಜಾತಿತ.
ಏಯ್.
ಏ ಜಾ ಕುಡ.
ನೀನು ಹೋಗು, ನೀನು ಹೋಗು. ಕೈ ಬಿಡು, ಕೈ ಬಿಡು, ಕೈ ಬಿಡು. ಏ, ಅಕ್ಕನ ತಲೆ ಹೋಗಪ್ಪ, ಬಾ ಅಕ್ಕನ ತಲೆ. ಏ ಬಾಸ್ನೆ, ತಗೋ ಬಾ ಇವನ್ನ. ಹೋಗಪ್ಪ, ಅಕ್ಕನ ತಲೆ ಹೋಗು. ಹಾಂ, ಹ್ಞೂ, ಹೋಗು.
ಏ ಚಾಕ್ಲೇಟ್ ಕೊಡ್ತೀನಿ.
ಏ ತಗೋ, ಹೋಗಪ್ಪಿ, ನಾನು ದಗದದ, ಹೋಗಲೇ. ಹೋಗು ಅಕ್ಕನ ತಲೆ. ಚಾಕ್ಲೇಟ್ ಸುಮ್ ಚಾಕ್ಲೇಟ್ ಕೊಡೋ ಅವನಿಗೆ. ನಾನು ದಗದದ ಅಪ್ಪಾಜಿ, ದಗದ್ ಕೊಕ್ಕಿನಿ.
ಹಾ, ಕೊಡ್ತೀನಿ.
ಒಲ್ಲೆ ಅಂತ ಯವ್ವ ನೋಡ್ರಿ, ಸ್ನೇಹಕ್ಕನ ತಲೆ ಅದೇ ಬಡ್ಕೊಂತೈತಿ. ಸ್ನೇಹ ಅಕ್ಕನ ತಲೆ ಹೋಗಪ್ಪ ಅಂದ್ರೆ ಒಲ್ಲೆ ಅಂತಾನ. ಎತ್ಕೋ ಅಪ್ಪ, ಎತ್ಕೋ, ಎತ್ಕೋ.
ಅಪ್ಪಿ.
ಏ ಒಲ್ಲೆ ಅಂತ ಬಿಡು, ಒಲ್ಲೆ ಅಂತ ಬಿಡು. ಹಾಂ, ನಾನು ಸ್ವಲ್ಪ ಹಿಂಗೆ ಹೋಗಿ ಬರ್ತೀನಿ ರೀ, ಎಷ್ಟಕ್ಕೊಂದಿನ ಆತು ದಗದೈತಿ ಹಿಂಗೆ. ಹಾಂ, ರಬ್ಬಲ್ ಬೇಡಪ್ಪ, ಇಸಿ ಆಗೈತೆ ಅದು, ಇಸಿ ಆಗೈತೆ, ಬೇಡ. ಹಾಯ್ ರೀ.
जा बे, तू बी आम्ही सोबत जा.
ಸ್ನೇಹ, ಇಲ್ಲಿ ಬೆಳ್ಳುಳ್ಳಿ ಹಾಕ್ಯಣಕೈತಿ, ಬಾ ನೀನು.
ಫ್ರೆಂಡ್ಸ ನೋಡ್ರಿ, ಅವನ ಗುದ್ದುಮುರ್ಗಿ ಮೊಮ್ಮಕ್ಕಳ ಜೊತೆಗೆ ಯಾವ ಥರ ಇರ್ತೈತಿ ಏನಂತೇಳಿ ಒಂದೊಂದು ಸರಿಗೆ ಸಾಕು ಸಾಕು ಮಾಡಿಬಿಡ್ತಾರೆ ಎಲ್ಲ ನಮ್ಮ ಮಕ್ಕಳು ಸೇರಿಕೊಂಡು. ಮಕ್ಕಳು ಮೊಮ್ಮಕ್ಕಳು ಸೊ ಎಲ್ಲರೂ ಮನೆ ತುಂಬ ಇದ್ರೆ ಮಮ್ಮಿಗೆ ಭಾಳ ಖುಷಿ ಆಗ್ತದೆ. ಬಟ್ ಅವ್ರು ಉಣಲಕ್ಕ ತಿನ್ನಲಕ್ಕ ಏನು ಯಾಕೆ ಮಾಡಲಕ್ಕ ಅವ್ರಿಗೆ ಏನು ಭಾಳ ತಾಪತ್ರೆ ಅಂತ ಅನ್ಸಲ್ಲ. ಬಟ್ ಶ್ರೀ ಒಮ್ಮೊಮ್ಮೆ ಯಾಕೋ ಅವನು ಸ್ವಲ್ಪ ರೊಂಡಿಗೆ ಬರ್ತಾನೆ ರೀ, ಯಾಕೋ ಕಿರಿಕಿರಿ ಮಾಡ್ತಾನೆ. ಸಣ್ಣ ಪಾಪು ಬಾಣಂತಿ ಮತ್ತು ಸ್ವಲ್ಪ ದವಾಖಾನಿಗೆ ಅದೆಲ್ಲ ಹೋಗಿ ಬಂದರು, ಹಾಗಾಗಿ ಒಂದು ಸ್ವಲ್ಪ ಮಮ್ಮಿಗೂ ಕೂಡ ಟಯರ್ಡ್ ಆದಂಗೆ ಅನ್ಸಕತ್ತೈತಿ. ಬಟ್ ಅಂದರೂ ಎಲ್ಲರ ಜೊತೆಗೆ ನಕ್ಕೋತ ಇರ್ತಾರೆ ನೋಡ್ರಿ.
ಹಸು ಏನು ಮಾಡ್ತೀವಿ? ಒಯ್ದೈದು.
ಇಲ್ಲ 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 ಇಲ್ಲ. ಯವ್ವ ನಮಸ್ಕಾರವ ಯವ್ವ.
ಯಾಕೆವ್ವ?
ಏನ್ ಮಾಡ್ತೀ ಸು ಹೋದ್ ಬೆಳ್ಳುಳ್ಳಿ ಕುಟ್ಟಿ ಏನು ಬರೀ ಅದನ್ನ ಕೊಬ್ಬರಿ ಕರ ಮಾಡ್ತಿ ಏನ? ಆ? ಎಲ್ಲೇ ಹುಂಚಿಕ್ಕ?
ಹಾಕಿಲ್ಲ ರೂಪ ಇಲ್ಲ, ಉಪ್ಪಿನಕಾಯಿ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಯಾರ ತಲೆ ಅದಿ? ಮರಿ ತಲೆ ಇದು ದೇವಿ ತಲೆ ಮರಿ ತಲೆ ಅದಿ?
ಮರೆ ಇಲ್ಲ ಹೋಗ್ಯಾಗ.
ಮರಿ ವಾದ್ಲನು?
ಮಗ ಕರ್ಕೊಂಡ ದೇಶಕ್ಕೆ ಹೋದ್ರ ದೇವ.
ಏ ಮೊನ್ನೆರ ನೋಡಿದ್ನಿಲ್ಲ, ಯಾವಾಗ ವಾದ್ಲು?
ಇವ ಹೋಗ್ಯಾವ ತಿಂಗಳಾಯ್ತು ಅಯ್ಯವ್ವ.
ಹ್ಮ್. ಏ ಅಪ್ಪು ಇಲ್ಲಿ ಬಾ, ಹೋಗ್ಯಾಳ ಮರಿ. ಈಗ ನೀ ಏನ್ ದೇವಿ ತಲೆ ಅದೀಯಾ? ಆ?
ಓಯ್.
ದೇವಿ ತಲೆ ಅದೇನು? ದೇವಿ ತಲೆ ಅದೇನು ಈಗ? ದೇವನ್ ತಲೆ ಅದೇನು ಈಗ?
ಶ್ರೀ.
ಇಲ್ಲಿ ಗಂಡ ಮಕ್ಳ ತಲೆ ಹೋಗಂಗೇನು?
ಶ್ರೀ ಬಾಯ್ ಕಡೆ.
ತಗೊಬರ್ರಿ. ಹ್ಮ್.
ರೊಟ್ಟಿ ಮಾಡಿಲ್ಲ.
ಅವ ನೋಡ್ರಿ ಓಣ್ಯಾಗ ಸಣ್ಣವ್ರಿಂದ ಹಿಡ್ಕೊಂಡು ಎಲ್ಲ ವಯಸ್ಸಾದಂಥ ಅಜ್ಜಿಯರ ಜೊತೆಗೂ ಕೂಡ ಫ್ರೆಂಡ್ಲಿಯಾಗಿರ್ತಾರೆ, ಮಾತಾಡ್ಕೊಂಡು ಭಾಳ ಅಂದ್ರೆ ಭಾಳ ಏನಂತೀರಿ, ಯಾರ ಜೊತೆಗಾದ್ರೂ ಮಾತಾಡ್ಕೊತ ಕೂತ್ರ ಮನ್ಸಲ್ಲಿ ಏನೇ ನೋವು ಇರಲಕ್ಕ ಮರಿತದಂತ ಹೇಳ್ತಾರೆ ನೋಡ್ರಿ, ಸುಳ್ಳಲ್ಲದು ಮಾತಾ. ಇಲ್ಲಿ ಮಮ್ಮಿ ಈಗ ಮಾತಾಡ್ಸಕತ್ತಾರಲ್ಲ, ಚಸ್ಮಾ ಹಾಕೊಂಡು ಕೂತಾರಲ್ಲ, ಅವರು ನಮ್ಮ ಏರಿಯಾದನಾರ ರೀ. ನೋಡ್ರಿ ಅವಾಗಿನ ಕಾಲದ ಮಂದಿ ಎಲ್ಲ ಎಷ್ಟು ಗಟ್ಟಿ ಅದಾರ ಏನು, ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳೆಲ್ಲನೂ ಕೂಡ ಕಂಡಿದಾರ. ಇನ್ನೂ ಎಷ್ಟು ಖಡಕ್ ಮಾತಾಡ್ತಾಳೆ ನೋಡ್ರಿ ಅಜ್ಜಿ. ಮತ್ತು ಅವ್ರ ಅಜ್ಜಿಯರಿಂದ ಇನ್ನೊಬ್ರು ಕೂತಾರ ನೋಡ್ರಿ, ಬ್ಲ್ಯಾಕ್ ಕಲರ್ ಜಂಪರ್ ಹಾಕ್ಕೊಂಡು, ಅವರು ಬೆಳ್ಳುಳ್ಳಿ ಅಮ್ಮಾರ ಅಂತ ಹೇಳ್ರಿ ಫ್ರೆಂಡ್ಸ. ಇಲ್ಲಿ ನೀವೆಲ್ಲ ಬೆಳ್ಳುಳ್ಳಿ ರೌದಿ ನೋಡ್ತಿರ್ಬೋದು, ಅವ್ರದ್ದು ಮಸಾಲೆ ವ್ಯಾಪಾರ ಐತ್ರಿ. ಅವ್ರು ಈಗ ಹೊಸೂರಿಗೆ ಬಂದು ಒಂದು 7-8 ವರ್ಷ ಆಗೈತ್ರಿ ಫ್ರೆಂಡ್ಸ. ನಮ್ಮ ಅವ್ವಾರ್ಗು ಅವರು ತಾಯಿ ಸ್ಥಾನದೊಳಗೆ ಅದಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ್ದಾರ ಅಲ್ಲಿ ಕಷ್ಟ ಸುಖ ಹೇಳ್ಕೊಂತಾರ, ಅವ್ರದ್ದು ಆಯಿತು ಅವಂದು ಕೇಳ್ತಿರ್ತಾರೆ. ಭಾಳ ಸೌಮ್ಯ ಸ್ವಭಾವದ ಅಜ್ಜಿಯರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಮತ್ತು ಅವರು ಬರೋದಕ್ಕೆ ನಮ್ಮದು ಮದುವೆ ಆಯಿತು, ಸರಂದು ಮದುವೆ ಆಯಿತು. ಯಾವಾಗಾರ ಅವು ಬೇಸ್ರಾಗಿ ಎಲ್ಲ ಮಕ್ಳದ್ದು ನೆನಪು ತಕ್ಕೊಂಡು ಒಂದಿಷ್ಟು ತ್ರಾಸು ಮಾಡ್ಕೊತ ಕೂತ್ಲಂದ್ರೆ ಅವರು ಸಮಾಧಾನ ಹೇಳ್ತಾರೆ ನೋಡ್ರಿ. ಏನರ ಸವಿ ರುಚಿ ಮನ್ಯಾಗ ಮಾಡಿದ್ದು ಅವು ಕೊಟ್ಟು ಕಳಿಸ್ತಾರೆ. ನಾವು ಹೋದಾಗ ಬಂದಾಗ ಏನಾದರೂ ಒಯ್ದಿದ್ವಿ ಮಾಡಿದ್ವಿ ಅಂದ್ರೆ ಅವನು ಮತ್ತು ಸೃಷ್ಟಿಗೂ ಜೊತೆಗೆ ಏನಾದರೂ ಸಿಹಿ ಸವಿ ರುಚಿ ಅಡ್ಗೆ ಮಾಡಿದ್ಲಂತಂದ್ರೂ ಇವ್ರು ಅವ್ರ ಮನೆಗೆ ಕೊಟ್ಟು ಕಳಿಸ್ತಾರೆ. ನೋಡಿರಿ ಫ್ರೆಂಡ್ಸ, ತಾಯಿ ಮಕ್ಳು ಇದ್ದಂಗೆ ಅದಾರ ನೋಡ್ರಿ ಇವ್ರು. ನೋಡಿ ನಮಗೂ ಭಾಳ ಖುಷಿ ಆಗುತ್ತೆ. ಅಜ್ಜಿಯರು ಭಾಳ ಗಟ್ಟಿ ಅದಾರ ನೋಡ್ರಿ, ಭಾಳ ಸೌಮ್ಯ ಸ್ವಭಾವದವರು, ಬೆಳ್ಳುಳ್ಳಿ ಅಜ್ಜಿಯರು ಅಂತ ಹೇಳ್ರಿ. ಹಳ್ಳ್ಯಾಗ ಹಿಂಗೆ ಇರುತ್ತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ನೋಡ್ರಿ ಈಗ.
ಓ, ನಾವು ಹ್ಯಾಂಗ ಇರೋದು ಹ್ಯಾಂಗಿಲ್ಲ.
ಇಲ್ಲಿ ಕೇಳಿಲ್ಲ, ಪರ್ವ ಗುಡ್ರಿ ಎಸಾಗ್ಯಾವ ಈಗ?
ಯಾರಿಗೆ?
ಪರುಗ ಪರುಗ
ಮೂರು.
ಮೂರದವನು.
ಎರಡು ಗಂಡು ಒಂದು ಹೆಣ್ಣು.
ಹ್ಮ್ ಹ್ಮ್ ಆ ಇನ್ನೊಬ್ಬ ಅವಾಗ ಇಲ್ಲೇ ಇರ್ತಾನಲ್ಲ ಅವಾಗ?
ಆಯ್ತು. ಶಾಳಪ್ಪ ಎರಡೇ ಗಂಡು.
ಇಬ್ರ ಗಂಡು ಮಕ್ಕಳಲ್ಲ?
ಮೂವರು.
ಶರಣಪ್ಪ ಪರುವ.
ಅದಪ್ಪ ಹೊಸಪೇಟೆಗೆ ಅದಾನ ಹಿರಿ ಮಗ.
ಅವೊಬ್ಬ ಅಲ್ಲಿರ್ತಾನ ಹೊಸಪೇಟೆ.
ಹ್ಞೂ, ಎರಡು ಎರಡು ಹೆಣ್ಣು ಒಂದು ಗಂಡು ಅವ್ನು.
ಹ್ಮ್ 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 ಒಟ್ಟ ದೇವವಂದ ಭಾರ ಭಾಳ ಐತಿ ನಿನಗ.
ಹ್ಞೂ ರೀ. ಅವನೇ ಕಣ್ಣು ಆಪರೇಷನ್ ಮಾಡಿಸಿದ್ದು, ಹೊಟ್ಟೆ ಆಪರೇಷನ್ ಮಾಡಿಸಿದ
ಆಕಿನೂ ಮನೆ ಬಿಟ್ಟು ಓಡ್ಸಾಕಿ.
ಹಾ.
ಹಿರಿಯ ಮಗನ.
ದೇವವನ್ನು ಮನೆ ಬಿಟ್ಟು ಓಡ್ಸಾಕಿ.
ಹ್ಮ್
ಹೊಡಿತಾಳ
ಹಿರಿಯ ಮಗನ ನೋಡೋ.
ಹ್ಮ್
ಹೊಡಿತಾಳ, ನನ್ನ ಮನ್ಯಾಗ ಇರಬೇಡ ಅಂತಾಳ.
ನಿಮ್ಮ ಪುಣ್ಯ ಆಗ ತಾಯಿ ಪುಣ್ಯ ನನಗೆ.
ಹ್ಮ್
ನಿಮ್ಮ ಪುಣ್ಯ ನನಗೆ.
ಇರ್ಲಿ ಹೇಳ.
ಅಂಗಡಿ ಹಾಕಿದ್ರೆ ಯವ್ವ ಅಡ್ರಾಸ್ ಹೊರ ಬರ್ದು ಯವ್ವ ಈಗ ಮರೋಗಿ ಬಂತು.
ಹ್ಮ್ ಹ್ಮ್
ನಿನ್ನ ಅಂಗಡಿಯಾರು ಬಾರು ಅದಕ್ಕೆ ಇದು ಮಾಡಿದ್ವಿ.
ಹ್ಮ್
ಈ ಬಿಟ್ಟ ಬಿಟ್ಟಿವ ಅಂಗಡಿ ತೆಗೆದ ಬಿಟ್ಟು ನೀನು.
ಹ್ಮ್ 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 ಹಾ, ಹೇಳ್ಬಿಡು ಅಲ್ಲಿ ಮೊಮ್ಮಗಳಿಗೆ.
ನನ್ನ ಮನ್ಯಾಗ ಯಾಕೆ ಅದೀವಿ?
ನೋಡಿಲ್ಲ.
ಇಲ್ಲಿ ಇಲ್ಲಿಗ ಟಾಟಾ ಅಂತ ಮಾಡಕ್ಕಿಗ, ಬಾಯ್ ಬಾಯ್ ಅಂತ ಮಾಡ್ ಮೊಮ್ಮಗಳಿಗೆ.
ಹಾಂ, ಮಾಡ್ಬೇಕ್ರಿ.
ಇಲ್ಲಿ ಮಾಡಿಲ್ಲೇ. ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗ.
ಹಿಂಗ ಹಿಂಗಂತ ಮಾಡು ಕೈ. ಕೈ ಹಿಂಗ ಹಿಂಗಂತ ಮಾಡು.
ಹಿಂಗ್ ಹಿಂಗ್ ಮಾಡಿ ಹಿಂಗ.
ಕೈ ಹಿಂಗ.
ಎಲ್ಲಾರ್ಗಿ ನಮಸ್ಕಾರ ಅಂತ ಹೇಳ್ಬಿಡು. ಏ, ಅದನ್ನ ದೌಡ ಮಾಡ್ತಾಳ.
ಯಾಕೋ ಯಾವ ಕೊಡ್ತಾರೆ?
ಮಾಡ್ಬಾರ್ದವ್ರ, ಸಣ್ಣರ್ದಾರ.
उसकी नाक कुछ भाई क्या तुम्हें कहूँ तुम्हें उसकी नाक
ಬಾಯ್. ಹಾ, ಅವು ಸೊಲ್ಲಾಪುರ ಮ್ಯಾಗ ಗಾಲದೆ ಹಿಂಗ ಬರೀ ಈಗ ಹಿಂಗ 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 ಮಾಡ್ತಾಳ್ರಿ. ಇಲ್ಲಿ ನಮ್ಮ ಊರಾಗ ಮ್ಯಾಕತ್ತ ಎಂತ ಚಂದ ಸುಚ್ಚಿದ್ಯಾ, ಅವ್ರ ಅಪ್ಪ ಚುಚ್ಚಿಸ್ಕೊಂಬಂದನ ಅದನ್ನ. ಅದೇನು ಉದ್ದಕ್ಕ ರಿಂಗ್ ಆದಂಗ ಆಗೈತೆ ಈಗ. ಹಿಂಗ್ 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 ಮಾಡ್ತಾಳ್ರಿ ಸ್ನೇಹಿ. ಅದು ಹೆಂಗಾಗೈತಿ ನೋಡ್ರಿ.
ಪಡ ತಗ್ಸೋತಾರೆ.
की काली खुली काली भी गोरी ये थी पहला।
ಉದ್ದ ಭಾಳ ಆಗೈತಿ. ಹಾ. ಇಲ್ಲಿ ಬಂದ್ರು ಅಂದ್ರ ಗೋರಿ ಹೋಗಿ ಕಾಲಿನ ಇಲ್ಲಿ ಬಂದ್ರ ಅಂದ್ರ ಅವರು.
ನಾಳೆ
ಅಯ್ಯೋ ಬಂದೆ ನಮ್ಮ ಮಾವ.
ನಾಳೆ ಬರೋ ಹುಣಿ ಯಾವುದು?
4 ದಿನ ಇಲ್ಲ.
ಮುತ್ತೈದ ಉಣಿವಿ ಎಲ್ಲ ಉಣಿ ಅಲ್ಲನು ಬಂದುಣಿ.
ಬರತ್ತ ಹುಣಿ ಆಗಿ ಹುಣಿ.
ಬಂದುಣಿ.
ಆಗಿ ಹುಣಿ.
इधर पूछो अब।
ಬಂದುಣಿ ಬಂದುಣಿ ನೀನು.
ಬಂದ್ ಹುಣಿ.
ಹಾ.
ಬಂದ್ ಹುಣಿ ಅಣ್ಣ.
होली होली का क्या?
ಬಂದ್ ಉಣ್ಣಿ ಆಗಿಂದ.
ಬಾರತ್ತ.
ಹಾಂ, ನಾ ಇದೇ ಬರತ್ತ ತಕ್ಕೋತೀನಿ.
ಬಾರಾತ್ ಆಗಿಂದ ಹೋಳಿ ಉಣ್ಣಿ.
ಅಲ್ಲ ಅಲ್ಲ ಅಲ್ಲ.
ಬಂದ್ ಉಣ್ಣಿ. ಅಭಿ ದೋ ಮಹಿನೆ ಹೋಳಿ ಉಣ್ಣಿ.
ಸಾಕು ಹೋಗದು. ಮಾಡ, ಹಿಂಗ್ ಮಾಡಿ ಹಿಂಗ. ಆಯ್ತು.
ಮಮ್ಮಿ ನೋಡ್ರಿ ಈಗ ಇಲ್ಕಿ ಹಾಕಕತ್ತಾರ. ನೀರ್ಯಾವ?
ಹಾಕಿನ ಹೇಳ ಬಿಡು, ಈಗೇನ್ ತೋರಿಸ್ತಿರ್ತೈ.
ನೀರು ಹಾಕಿದಿ? ಸೊ ನೀರು ಹಾಕ್ಯಾರಿ, ಇಲ್ಕಿ ಕೊಡಾಕತ್ತಾರ. ಈಗ ಒತ್ತು ಲಗುಟ್ ಮುಣಗುತ್ತೆ ಬೇ ಮಮ್ಮಿ. ಕತ್ಲಾಗೈತೆ ನೋಡ್ರಿ ಅಗಳೆ.
ಈಗ ಎಷ್ಟಾಗೆ ಟೈಮ್?
6:45 ಆಗಿರ್ಬೇಕು.
ಸಾಕು, 7, 6.
ಹ್ಞೂ.
ಏ ಅಪ್ಪಾಜಿ, ತಳಗ್ ಬಾ.
ಈ ಶ್ರೀನ್ ಹಿಡಿಯೋದ ಒಂದು ದೊಡ್ಡ ಹುಲಿ ಹಿಡ್ದಂಗೆ ಆಕತೈತ್ರಿ ನಮ್ಮ ಮನ್ಯಾಗ ಈ ಸದ್ಯಕ್ಕ. ಶ್ರೀನ್ ಯಾರಾದ್ರೂ ಹೊತ್ಕೊಂಡಾರ ಸಿಕ್ಕ್ರ ಮನ್ಯಾಗ ರಿಲ್ಯಾಕ್ಸ್ ಆದಂಗಂತ ಅನ್ನೋ ಫೀಲ್ ಆಕತ್ತದ ನೋಡ್ರಿ.
ಯಾವ್ದಾರ ಒಂದು ಬೋಗಣಿ ಖಾಲಿ ಮಾಡಿ, ಇದು ಸಣ್ಣ ಬೋಗಣಿ ಖಾಲಿ ಮಾಡ್ಕೊ.
ಲೇ ಬಂಡಿ ಶ್ರೀ ಶ್ರೀ ಹ್ಞೂ ಹ್ಞೂ ಅಪ್ಪಾಜಿ ಇಶಿ ಕುಂತಿಯೇನು ಬಂಡ?
ಹೋಗ್ ನುಸುಳಿ ಬಾ ಗುಂಡಿಗೆ.
ಹೋಗ್ ಇಶಿ ಕೂತ್ ಬಾ ಹೋಗ್.
ಬಾಪಾಜಿ ಬಾ,
ನಾನು ವಿಡಿಯೋ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಹೋಗಿದ್ದೀನಿ ರೀ. ಇಲ್ಲೇ ನೋಡೋಣ ನೆಟ್ರ ಬರ್ತಾನ, ಅಲ್ಲಿ ಹೋಗಕ್ಕೆ ಟೈಮ್ ಸಿಕ್ಕಿಲ್ಲ ಅಂತೇಳಿ ಸ್ಲೋ ಆಗಿ ಹೊಂಟೈತ್ರಿ. ಲೇ ಬಂಡ ಚೀ ಚೀ ಮಾಡಿ ಮಚ್ಚಿ ಅಂತ ನೋಡು.
ಬಾಪಾಜಿ ಬಾ.
ಜಗ್ಗಿ ಬೆಚ್ಚಗ ಆಕತೈತಿ ಆ ಮೂರು ಮಂದಿಗೆ.
ಹಿಂಗಿಡಿರಿ.
ಇಲ್ಕೆ ಪುಟ್ಟೆ ಕಾಸ್ಕೊಳಕತ್ತಾರ ನೋಡ್ರಿ ಅವ್ರು ಮೂರು ಮಂದಿ ಕುತ್ಕೊಂಡ್ ಕೇಸಿ ಸದ್ಯಕ್ಕ. ಹಾಂ ಒತ್ತೈತಿ ಇಲ್ಲಿಕ್ಕಿ.
ಹಿಂಗ್ ಮಾಡ್ರಿ ಇಬ್ರು, ಹಿಂಗ್ ಮಾಡಪ್ಪಿ.
ಸೀನೆ ಆಯ್ಸೇಸ್ರಿ ಆಯ್ಸೇಸು.
ಹಾಯ್ ಮಾಡ್ರಿ ಎಲ್ಲರೂ. ಚೆನ್ನಾಗಿ ಮಾಡಪ್ಪಿ, ಟಂಟಗಾಯಿ ಬಿಡು ಇದನ್ನ.
ಸೀನೆ ಅವಾಗ ಹಾಡ ಬಾರಿ ಆಡ್ತಿದ್ದ, ಡ್ಯಾನ್ಸ್ ಬಾರಿ ಮಾಡ್ತಿದ್ದ.
ಹಾಯ್.
ಹಾ ಹೆಂಗ ಏನ ಆಡ್ತಿದ್ನಲ್ಲ ಅವ, ಏನ ಹೇಳ್ತಿದ್ನವ ಅವ. ಲೈಕ್ ಸೇ ಮಾನ್ ಸೀನೆ, ಲೈಕ್ ಸೇ, ಲೈಕ್ ಸೇ.
ಎಲ್ಲರೂ ಲೈಕ್ ಮಾಡ್ರಿ. ಹಿಂಗಿಡಿ, ಹಿಂಗ ಹಿಂಗ.
ಹಾ ಹೇಳ್ತ.
ನೀನು ಮಾಡಪ್ಪಿ. ಲೈಕ್ ಮಾಡ್ರಿ ಅನ್ನು, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್
ಲೈಕ್ ಮಾಡ್ರಿ.
ಅಯ್ಯ ಮಾತು ಬರಕತ್ತಾವಲ್ಲ ಈಗ ಸೀನ್ಯಾಗ.
ಮಾಡ್ರಿ. ಮಾತಾಡ್ತಾನೆ ಈಗವ.
ಒಂದ
ಅಕ್ಕ ಏ ಅನ್ನು, ಅಣ್ಣ ಶಾರಮ್ಮ ಅನ್ನು, ಶಾರಮ್ಮ
ಹಿಂದ ಮುಂದ ನೋಡಕತ್ತಾನಲ್ಲ ಯಾಕನ.
ಅನ್ನರೇ.
ಕಾಸ್ಕರ್ ಕಾಸ್ಕರ್.
ಆಹಾ ಯವ್ವ, ಆಹಾ ಯವ್ವ, ಬರಲ್ಲ ಯವ್ವ ಅಂತ.
ಅವ್ವ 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 ಅಂತನ್ರಿ ಅವ್ವ ಶಾರಮ್ಮ.
ಅವ್ವ ನನ್ನ ಹೆಸರು, ನಾ ಪೇರು ಅವ್ವ.
ಹಾಂ ಹಾಂ ಶಾರಮ್ಮ ಅನ್ನಂದ್ರ ಅನ್ಲಿಲ್ಲವ ನಿನಗೆ, ಅವ್ವ ಅಂದವ.
ಬಾರಪ್ಪ ಯಪ್ಪ.
ಅವ್ವ ಅಲ್ಲಪ್ಪ ಬಂತ ನೋಡು ಅವ್ವ ಅನ್ನವ. ಕಿಚ್ಕೊಳ್ಳೇನೆ ಒಯ್ದು ಬಂದಾಳಕಿ ರೂಮ್ನ್ಯಾಗ.
ಬಂದಾಳ, ಅಗಳೇ ಬಂದಾಳ ಈಗ. ಒಯ್ತೇನ ಸೃಷ್ಟಿಕ? ಯವ್ವ ಗಟ್ಟಿ ಹಿಡ್ಕೊಂಡಕ್ಕೆ. ಹ್ಞೂ
ಅಂದಿ ಸಿರಿ ಅಂದಿ.
ಈ ಹುಡುಗ ನನಗ ಸೃಷ್ಟಿಗೆ ಬೆನ್ಕೊಂತವ್ರು ಅವ್ನು ಬಿಟ್ಟು ಈಗ.
ಹೌದು, ನೀವೇ ಸದ್ಯಕ್ಕೆ ಅವನಿಗೆಲ್ಲ.
Good
Good good.
Good.